ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ನಾನು ಕೂಡ ಚೆನ್ನಾಗದೀನಿ ರೀ. ಸೊ ಇವತ್ತಿನ ಬ್ಲಾಗ್ ಬಂದು ನಮ್ಮೂರ ಜಾತ್ರೆ ಅದ ರೀ. ಸೊ ಅದು ಬೋಳೆವಾಡ ಊರ ಜಾತ್ರೆ ಐತೆ ರೀ. ಸೊ ಹಾಗಾಗಿ ಬಳೋಡ್ಗಿ ಬೇರೆ ರೀ, ಬೋಳೆವಾಡ ಬೇರೆ ರೀ. ಸೊ ಹಾಗಾಗಿ ಬೋಳೆವಾಡ ಊರಿಗೆ ಹೋಗ್ಲತ್ತೀನಿ ರೀ ನಾವು. ಅದೇ ನಮ್ಮೂರು ರೀ. ನಮ್ಮ ಮಾವ್ರ ಫಸ್ಟ್ ಅಲ್ಲ, ನಮ್ಮ ಮಾವ್ರು ಹುಟ್ಟಿದ್ದು ಅದೆಲ್ಲ ಅಲ್ಲೇ ರೀ. ಅದಾದ್ಮೇಲೆ ಈ ಕಡೆ ಬಂದಾರ ರೀ, ನಂದೂರಿಗೆ ಆಮೇಲೆ ಬಂದಾರ ರೀ. ಸೊ ಇವಾಗ ನಾವು ಮೂರು ಜನ ಹೊಲತ್ತೀವಿ ರೀ. ನಮ್ಮ ಅತ್ತೆ, ನಾನು, ನಮ್ಮ ಹಸ್ಬೆಂಡು, ಆಮೇಲೆ ನಮ್ಮ ಮಗ. ಈ ಜನ ನಾವು ಒಂದು ಗಾಡಿ ಮೇಲೆ ಹೋಗ್ಲತ್ತೀವಿ ರೀ. ಇನ್ನೊಂದು ಗಾಡಿ ಮೇಲೆ ಅವ್ರು ಮೂರು ಜನ ಹೊಂಟಾರ ರೀ. ನಮ್ಮ ನೆಗಣಿ ಅವ್ರ ಅಣ್ಣ, ಆಮೇಲೆ ಅವ್ರ ಪಪ್ಪ ಒಂದು ಗಾಡಿ ಮೇಲೆ ಹೊಂಟಾರ ರೀ. ಸೊ ಈ ಥರ ಹೊಲತ್ತೀವಿ ನೋಡಿರಿ. ಊರ ಜಾತ್ರೆ ಅದ ಅಂದ್ಮ್ಯಾಗ ಹೋಗ್ಲಿಲ್ಲ ಅಂದ್ರೆ ಹೆಂಗೆ ರೀ? ಸೊ ಹಂಗೆ ಯಾರು ದೇವ್ರನ್ನೂ ಮಾಡ್ಲತ್ತಾರ ರೀ. ನಮ್ಮ ಮೈದುನವ್ರು ಆಗ್ಬೇಕು, ಅವ್ರು ದೇವ್ರು ಮಾಡತ್ತಾರ. ಹಾಗಾಗಿ ಹೋಗಮ್ಮಂತೇಳಿ ನಡ್ದೀವ್ರಿ. ಫ್ಯಾಮ್ಲಿ ಎಲ್ಲ ಹೋಗೇಬೇಕಾಗ್ತದಲ್ರಿ. ಸೊ ಹಂಗಾಗಿ ಫ್ಯಾಮ್ಲಿ ಅದ ಅಂತೇಳಿ ಹೊಂಟೀವ್ರಿ ಹೊಸ ಮಂದಿ. ಸೊ ಅವ್ರು ಮೂವರು ಅಲ್ಲಾರ ನೋಡ್ರಿ. ಆಕೆ ಅಲ್ಲಿಂದಾನೇ ನೋಡ್ತಾಳೆ ನೋಡ್ರಿ, ಹೆಂಗೆ ನೋಡ್ತಾಳೆ ಕಳ್ಳಿ.
ತಮ್ಮ ಏನ್ ಮಾತು ಹೇಳ್ತೀರವ್ವ?
ಇವಾಗ ಹೊಲತ್ತೀವಿ ನೋಡ್ರಿ.
ಇಲ್ಲಿಂದ ನೋಡ್ತಾನ.
ಆಮೇಲೆ ಅವು
ಆಕೆ ಯಾಕೆ ಆಡ್ತಿರೋದು ಮಾತು ಹೇಳಿ ಹೇಳ್ತಾರ.
ಇವ್ರ ಮನಿದಲ್ರಿ ದೇವರು, ಬಟ್ ಅವ್ರು ಬೇರೆ ರೀ. ಇಬ್ಬರು ಈ ಥರ ನೆಗಣಿ ನೆಗಣಿ ಅಂದ್ರೆ ಅವ್ರ ತಾತ ಇವ್ರ ತಾತ ಎಲ್ಲ ಸೇಮ್ ರೀ. ಇದು ಮನೆ ನಮ್ಮ ಮಾವರ್ದು, ನಮ್ಮ ಮಾವರ ತಮ್ಮ ಅದಾರಲ್ರಿ, ಸೊ ಅವ್ರದ್ದು ರೀ. ಆಮೇಲೆ ಅವ್ರ ಮನೆಯಿಂದನೇ ಒಂದು ಸ್ವಲ್ಪ ಯಾರೋ ಬಂದಿದ್ದರು ಅಂತ ಗುಡಿ ಹತ್ರ ಕರ್ಕೊಂಡು ಹೋದ್ರು ರೀ ನಮ್ಮ ಅತ್ತಿ ರೀ, ನಮ್ಮ ಸಣ್ಣ ಅತ್ತಿ ರೀ. ನಮ್ಮ ಸಣ್ಣ ಅತ್ತಿ ಕೂಡ ಹೋದೆ ರೀ ನಾನು. ಗುಡಿ ನೋಡ್ರಿ, ಎಲ್ಲ ಪೇಂಟ್ ಎಲ್ಲ ಹೊಡ್ದಾರ ಈ ಸಾರಿ, ಚಲೋ ಮಾಡ್ಯಾರಿ. ಸೊ ಅವ್ರು ಬಂದವರಿಗೆಲ್ಲ ಶಾಲು ಹೊದಿಸ್ರು ರೀ. ಅದಾದಮೇಲೆ ನಾವು ಮತ್ತೆ ನಾವು ಹಳೆ ಮನೆಗೆ ಹೋದ್ವಿ ರೀ. ಸೊ ಹಳೆ ಮನೆ ಅಂದರೆ ಈಗ ನಮ್ಮ ಮಾವರು ಇದು ಹೊಸ್ದಾಗಿ ಕಟ್ಟಿರೋದು ರೀ ಮನೆ ಶಾಂತಿ ನಮ್ಮ ಮನೆನೇ ಆಗ್ಯದ.
ನಿಂದಿರಿ ಸೈಡಿಗೆ.
ಒಂದು 6-7 ತಿಂಗಳಾಗಿರ್ಬೋದು ರೀ. ಅದಕ್ಕಿಂತ ಮೊದಲು ಅವರು ಬೇರೆ ಕಡೆ ಇದ್ದರಲ್ರಿ ಹಳೆ ಮನೆ. ಸೊ ಅದು ತೋಟದ ಮನೆ ಅಂತ ಕರೀತಾರೆ. ಸೊ ಅಲ್ಲಿದ್ದರು ರೀ. ಹಂಗಾಗಿ ಅಲ್ಲಿಂದ ಮುಗಿಸ್ಕೊಂಡೆಲ್ಲ ಅಲ್ಲಿಂದ ವಾಪಸ್ ಮನೆಗೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಹಾಗೆ ಸಡನ್ನಾಗಿ ನನ್ನ ಮಗ ಅಳ್ಳತ್ತನ, ನಾನು ಈ ಕಡೆ ಬಂದೀವಿ ರೀ. ನಮ್ಮ ಅತ್ತೆಯವ್ರು ನಾವು ಹೊಲಕ್ಕೆ ಹೋಗಿ ಬರೋಷ್ಟರಲ್ಲಿ ಇವ್ರು ದೇವ್ರು ಮಾಡತ್ತಾರೆ ನೋಡ್ರಿ. ಅಲ್ಲಿ ಏನು ಮೂಲಿಗೆ ಕಾರ್ನರ್ ನಿಂತಿದ್ರು, ಅವ್ರು ದೇವ್ರು ಮಾಡತ್ತಾರೆ ರೀ. ಹಂಗಾಗಿ ಇವ್ರ ಮನೆಗೆ ಬಂದೀವಿ ರೀ. ಇದು ಆ್ಯಕ್ಚುಲಿ ಇಲ್ಲಿ ದೇವ್ರು ಮಾಡೋದು ಇಲ್ಲೇ ರೀ. ಸೊ ಹಂಗಾಗಿ ಈ ಕಡೆ ಬಂದೀವಿ ರೀ. ಈ ಥರ ಕೂತೀವಿ ರೀ ಬಂದು, ಏನು ಕೆಲಸ ಇರಲಿಲ್ಲ, ಹಂಗಾಗಿ ಕುಂತೀವಿ. ಇವರೇ ನೋಡ್ರಿ ದೇವ್ರು ಮಾಡೋದು, ಅವ್ರ ಮಗ ಇವ್ರು, ನಮ್ಮ ಮೈದುನ ಆಗಬೇಕು.
ಮಂದಿ
ಸೊ ಒಂದು ಕಡೆಯಿಂದ ನೋಡಿದ್ರೆ ಮೈದುನ ಆಗಬೇಕು, ಒಂದು ಕಡೆಯಿಂದ ನೋಡಿದ್ರೆ ಅಣ್ಣ ರೀ. ಏನಂತಾರೆ ಗೊತ್ತಿಲ್ಲ. ಮಾವನ ಕಡೆಯಿಂದ ಹಿಡಿದ್ರೆ
ವಿಡಿಯೋ ಯಾಕೆ ಮಾಡಬಾರ್ದ್ರಿ ಹೇಳ್ರಿ?
ಇವ್ರು ನಮ್ಮ ಮೈದುನ.
ನಾ ಮಾಡಕ್ಕಿನ ರೀ. ಈ ಚೋಟು ಯಾರು?
ನನ್ನ ಮಗ ಇಲ್ಲ ಹಳೆಯ. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ನಮಗೆ ಹಶುವಾಗಿತ್ತು, ಊಟ ಹಸು ತಡೆಯೋಕ್ಕಾಗಲಿಲ್ಲ ನನಗೆ. ಸೊ ಹಂಗಾಗಿ ಅವ್ರದ್ದು ಇನ್ನೂ ಲೇಟ್ ಇತ್ತು ಅಂತ ಹೇಳ್ಬಿಟ್ಟು ಊಟ ಮುಗಿಸ್ಕೊಂಡ್ವಿ ರೀ. ಊಟ ಎಲ್ಲ ಇದು ಯಾರೋ ಬುತ್ತಿ ತಂದಿದ್ರು ಅಂತ ಹೇಳಿದ್ರು. ಸೊ ಹಾಗಾಗಿ ಪಲ್ಯ ಆಮೇಲೆ ರೊಟ್ಟಿ ಇತ್ತು, ಹಾಗಾಗಿ ಊಟ ಮಾಡಿದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಏನು ಧ್ವನಿ ನನ್ನ ಚೇಂಜ್ ಆಗಿದೆ. ಸೊ ಏನು ಅನ್ಕೋಬಾರ್ದು, ಸ್ವಲ್ಪ ಹುಷಾರಿಲ್ಲ, ನೆಗಡಿ ಬಂದದ್ರಿ, ಹಾಗಾಗಿ ಸ್ವಲ್ಪ ಧ್ವನಿ ಚೇಂಜ್ ಆಗ್ಯದ. ಈಗೆಲ್ಲ ಹೋಗೋದದ ದೇವ್ರಿಗೆ ಅಂದ ತಕ್ಷಣ ರೆಡಿ ಆದ್ವಿ. ನನ್ನ ಮಗ ನೋಡ್ರಿ ಹಿಂಗೆ ಆಡ್ಲತ್ತಾನ. ನಾ ರೆಡಿಯಾಗಿ ಹೊಂಟೀವಿ ನೋಡ್ರಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ದೇವಸ್ಥಾನ ಅದ ರೀ. ಹೀಗೆ ನಡ್ಕೊಂತ ಹರಕೆ ಮಾಡಿಸ್ಕೊಂತ ಹೋಗ್ಲತ್ತೀವಿ. ನೋಡಿದ್ರಲ್ರಿ ದೇವಸ್ಥಾನ, ಅವಾಗೆ ಫಸ್ಟಿಗೆ ನೋಡಿರಿ, ಇನ್ನೊಂದು ಸರಿ ನೋಡ್ರಿ. ಇಷ್ಟೆಲ್ಲ ಬಂದಾವ ನೋಡ್ರಿ. ಅವಾಗೆ ಬಂದಾಗ ಏನೂ ಇರಲಿಲ್ಲ. ಇವಾಗ ಇನ್ನೂ ನೆಕ್ಸ್ಟ್ ಡೇ ಇನ್ನೂ ಬುಕ್ಗಳು ಬರ್ತಾವತ್ರಿ. ಹಾಗೆ ಒಂದು ಫೋಟೋಸ್ ತೆಕ್ಕೊಂಡ್ವಿ ರೀ ಅಲ್ಲೇ ಕುಂತಲ್ಲೇ. ಸೊ ಫೋಟೋಸ್ ತೆಕ್ಕೊಂಡು ಆಮೇಲೆ ಇದು ನಮ್ಮ ಮನೆ ದೇವರು, ಸಣ್ಣದಿದ್ರು ತುಂಬ ಪವರ್ಫುಲ್ ಇದೆ. ಸೊ ಹಂಗಾಗಿ ನಮ್ಮ ಅತ್ತೆ ಕೂಡ ಒಂದು ಫೋಟೋ ತಕ್ಕೊಂಡ್ವಿ ರೀ. ತಕೊಂಡು ಮತ್ತೆ ವಾಪಸ್ ಹೋಗ್ಲತ್ತೀವಿ ನೋಡ್ರಿ ಮನೆಗೆ. ಇಲ್ಲೊಂದು ಸಣ್ಣ ಟೆಂಪಲ್ ಅದ ರೀ. ಇಲ್ಲೇ ಅದು ವೀರಭದ್ರೇಶ್ವರನ ನೃತ್ಯ ಎಲ್ಲ ಹಾಕ್ತಾರಲ್ರಿ, ಆ ಥರ ಎಲ್ಲ ಈ ದೇವಸ್ಥಾನದಲ್ಲೇ ಮಾಡೋದ್ರಿ.
ನಾಯಿ ಎಷ್ಟ್ ಚಂದ ಕಣ್ ಮುಚ್ಕೊಂಡ್ ಮಕ್ಕೊಂಡ. ಆ ನಾಯಿ ನೋಡ್ರಿ ಕಣ್ಣು ಹೆಂಗ್ ಮುಚ್ಕೊಂಡ್ ಮಕ್ಕೊಂಡದ.
ಜಾತ್ರೆ ಒಂದ್ಸಾರಿ ಮೊನ್ನೆ ಮಾಡ್ಯಾರಂತ್ರಿ. ಸೊ ಅದಾದಮೇಲೆ ಊಟ ಅದು ಮಾಡಿದ್ವಿ ರೀ. ಬಂದು ಟೈಮ್ ಆಯಿತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮಲ್ಕೊಂಡಾನ್ರಿ ನನ್ನ ಮಗ. ಈ ಕಡೆ ನಮ್ಮ ಅತ್ತೆ ಮಲ್ಕೊಂಡಾರಿ. ಎದ್ದ ತಕ್ಷಣ ಈ ಥರ ಆಟ ಆಡ್ಲತ್ತಾನ್ರಿ ಮುಂದೆ ಮುಂದೆ ಎದ್ದ ತಕ್ಷಣ ಇನ್ನೂ ಹಾಸಿಗೆ ಮಡ್ಚೋದ್ರಾಗೆ ಇದ್ದೀವಿ ರೀ.
ಮುಂಜಾನೆ ಎದ್ದ ತಕ್ಷಣ ನೋಡ್ರಿ ನನ್ನ ಮಗಂದು.
ಅವ ಅಲ್ಲಿ ಕುಂತು ಮತ್ತು ಬಾಲ್ ಹೊಡೆದು ಮತ್ತು ಬಾಲ್ ತಂದು ಮತ್ತೆ ಅಲ್ಲೇ ಕೂಡ್ತಾನೆ. ಆ ಥರ ಆಡ್ಲತ್ತೀನಿ ರೀ. ಅದೊಂದು ಸುಮ್ಮನೆ ಅದೊಂದು ವೀಡಿಯೋ ಮಾಡ್ಕೊಂಡ್ರೆ ಅದೊಂಥರ ಸ್ಪೆಷಲ್. ಅವ್ನು ಏನಾದರೂ ಆಟ ಆಡ್ಕೊತ ಮಾಡತ್ರೆ ನನಗೆ ಅದೊಂಥರ ಸ್ಪೆಷಲು. ಆ ಥರ ವೀಡಿಯೋ ಮಾಡ್ಕೊತೀನಿ. ರೀಚಾರ್ಜ್ ಅದು ಖಾಲಿ ಆದಾಗ ಅವ್ನು ವೀಡಿಯೋಸ್ ನೋಡೋದು. ಸೊ ಆ ಥರ ರೀಚಾರ್ಜ್ ಮುಗಿದ ತಕ್ಷಣ ರೀಚಾರ್ಜ್ ಮಾಡ್ಸಲ್ಲ ನಾನು, ಒನ್ ಡೇ ಬಿಡ್ತೀನಿ. ಯಾಕಂದರೆ ಈ ಥರ ವೀಡಿಯೋಸ್ ಎಲ್ಲ ಇರ್ತಾವಲ್ಲ, ನೋಡೋದಾಗಲ್ಲ ಅಂತ ಹೇಳ್ಬಿಟ್ಟು ಒಂದ್ಸಾರಿ ಲೇಟ್ ಮಾಡ್ತೀನಿ ರೀ. ಸೊ ಇವನು ಹಳೆ ರೀ, ನನಗೆ ಹಳೆ ಆತನ್ರಿ. ಸೊ ನಮ್ಮ ಮನೆಯವ್ರ ತಂಗಿ ಮಗ ಹಳೆ. ಅವ ಬ್ಯಾಟ್ ಕಸ್ಕೊತಾನ್ರಿ, ಅವ ಬಂದು ಬ್ಯಾಟ್ ಕಸ್ಕೊಲತ್ತದ್ರಿ ಪಾಪ ನನ್ನ ಕೂಸಿನ ಬಲ್ಲಿಂದ.
ಇವಾಗ ಒಂದು ಸ್ವಲ್ಪ ತಡ ಆದ್ಮೇಲೆ ಸಾಂಗ್ ಎಲ್ಲ ಹಚ್ಚಿದ್ರು.
ಏಯ್,
ಸೊ ಸಾಂಗ್ ಹಚ್ಚಿದ್ರು ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡ್ತಿದ್ದ ನನ್ನ ಮಗ.
ಮುಗಿದ್ಮ್ಯಾಗ ಮಾಡ್ತೇನು?
ಕುರ್ಚಿಯಲ್ಲಿ ಕೂತು ಡ್ಯಾನ್ಸ್ ಮಾಡ್ಲತ್ತಾನ ನೋಡ್ರಿ.
ಆಯ್ತು.
ಸೊ ಅವನಿಗೋಸ್ಕರನೇ ಮನೇಲಿ ಒಂದು ಚಿಕ್ಕ ಕುರ್ಚಿ ತಂದಿದ್ದೆ. ಸೊ ತೋರಿಸಿದ್ರೆ ಗೊತ್ತಿಲ್ಲ, ಒಂದು ವ್ಲಾಗಲ್ಲಿ ತೋರಿಸಿಲ್ಲ ಅನ್ಸುತ್ತೆ.
ಬ್ಯಾಟ್ ಮಾಡ್ತಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಆಯಿತಾ.
ಹಾ,
ಸೊ ತೋರಿಸಿದ್ರೆ ನೋಡಿ, ಇಲ್ಲಾಂದರೆ ಸಣ್ಣ ಕುರ್ಚಿ ತಂದಿದ್ದೀನಿ ನೋಡಿ.
ಇಲ್ಲಂದ್ರ
ಸೊ ಅವ್ನು ಕುರ್ಚಿಯಲ್ಲಿ ಕೂರ್ತಾನೆ ಅಂತ ತಂದಿದ್ದೆ. ಆಮೇಲೆ ಚಹಾ ಕುಡಿದ್ವಿ ಮುಂಜಾನೆ. ಸೊ ಚಹಾ ಕುಡಿದ್ಬಿಟ್ಟು ಆಮೇಲೆ ಇನ್ನೊಂದ್ಸರಿ ಅದೇನೋ ತುಂಬ್ತಾರಂತೆ, ಕಿಸ್ಕಿ ಅಂತ ಏನೋ ಮರದಿನ ತುಂಬ್ತಾರಂತೆ ಅವರು. ಸೊ ಅದನ್ನು ತುಂಬೋದಕ್ಕೆ ಅಂತ ರೆಡಿ ಆಗಿದ್ರು. ಸೊ ಅಲ್ಲಿ ಹೋಗೋದಕ್ಕೆ ಅಂತ ಅಲ್ಲಿಗೆ ಬರ್ತಿದ್ರು. ಹಾಗಾಗಿ ಇವತ್ತೊಂದಿನ ಇನ್ನು ಮತ್ತೆ ಅಲ್ಲಿ ಟೆಂಪಲ್ಗೆ ಹೋಗಿ ಬರಬೇಕು. ನಿನ್ನೆ ಸ್ಯಾರಿ ಹಾಕೊಂಡಿದ್ದೆ, ಇವತ್ತು ಒಂದೇ ಡ್ರೆಸ್ಸಲ್ಲೇ ಹೋಗ್ತಿದ್ದೀನಿ. ಸೊ ನಾನು ಡ್ರೆಸ್ ತಂದಿಲ್ಲ, ನನ್ನ ಮಗನಿಗೆಲ್ಲ ತೊಗೊಂಡೋಗಿದ್ದೀನಿ, ನಾನು ಒಯ್ದಿಲ್ಲ. ಸೊ ಹಂಗಾಗಿ ಎರಡೇ ಒಯ್ದಿದ್ದೆ, ಹಾಕ್ಕೊಂಡು ಇವಾಗ ಹೋಗ್ತಿದ್ದೀನಿ.
ಎಲ್ಲಿಗೆ ಹೋತಿ?
ಒಂದು ಸ್ವಲ್ಪ ಲೇಟ್ ಇತ್ತು ಅಂತ ಆಟೋದಲ್ಲಿ ಬಂದು ಕೂತ್ವಿ. ನನ್ನ ಮಗ ಆಟ ಆಡ್ತೀನಿ ಅಂತ ಅಂದಿದ್ದಕ್ಕೋಸ್ಕರ ಬಂದು ಆಟೋದಲ್ಲಿ ಕೂತಿದ್ದೀವಿ. ಸೊ ಇನ್ನು ಅಲ್ಲಿಗೆ ಬಾರಿಸ್ತಿದ್ದಾರೆ, ಯಾವಾಗ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ.
ಯಾರು ಯಾರ
ನನ್ನ ಮಗ ನೋಡಿದ್ರೆ ಅಣ್ಕ್ಯಾಕ್ ಅಣ್ಕ್ಯಾಕ್ ನೋಡತ್ತನ್ರಿ.
ತಾತಾರ ಎಲ್ಲಿ ಗಾಡಿ? ತಾತಾರ ಗಾಡಿ ಅದ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ ಕೂಡ ಇದರಲ್ಲೇ ಕಂಟಿನ್ಯೂ ಮಾಡೀನಿ ರೀ.
ತಾತಾರ
ಯಾಕಂದ್ರೆ ಅದು ಶಾರ್ಟ್ ಆಗ್ತದೆ ರೀ, ಅದೊಂದೇ ಬಂದು ಅದೇನು ಮಾಡಲಿಲ್ಲ. ಸೊ ಹಂಗಾಗಿ ಎಲ್ಲನೂ ಒಂದೇ ವಿಡಿಯೋದಲ್ಲಿ ತೋರ್ತಾರಾಯ್ತು ಅಂತ ಹೇಳ್ಬಿಟ್ಟು ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ದು ಇದರಲ್ಲೇ ಮಾಡಾಕತ್ತೀನಿ ರೀ.
ಯಾವ ಥರ ನಿಂತಿದ್ದಿ ಏರಿ
ಸೊ ಇವತ್ತು ಅದೆಲ್ಲ ಆದಮೇಲೆ ಊಟ ಮಾಡಿಕೊಂಡು ಹೋಗ್ತೀವಿ ರೀ ಮನೆಗೆ. ಸೊ ಅದು ಅಷ್ಟೇ ರೀ ವ್ಲಾಗು. ಆಮೇಲೆ ನಂದು 2 ಪಾರ್ಸಲ್ ಇತ್ತು ರೀ. ಒಂದು ನಾವು ನಿನ್ನೆ ಬರ್ಬೇಕಾದ್ರೇ ಮಾರ್ನಿಂಗ್ ಬಂತು ರೀ. ಸೊ ಇನ್ನೂ 2-3 ಪಾರ್ಸಲ್ ಇತ್ತು ರೀ. ಸೊ ಅದು ಇನ್ನೂ ಒಂದು ಆಮೇಲೆ ಕೊಟ್ಟರು ಅಂತ ನಮ್ಮ ಮನೆ ಎದುರುಗಡೆ ಒಬ್ರು ಆಂಟಿ ಇದ್ದಾರೆ. ಸೊ ಅವ್ರು ತೊಗೊಂಡು ಇಟ್ಕೋರಿ, ನಾ ಬಂದು ತೊಗೊತೀನಿ ಅಂತ ಹೇಳಿದ್ದೆ. ಹಂಗಾಗಿ ಅವರು ತೊಗೊಂಡಿದಾರಂತೆ, ನಾನು ಫೋನ್ ಹಚ್ಚಿದ್ದೆ. ಸೊ ತೊಗೊಂಡಿದ್ದಾರಂತೆ.
ಆ ಕಡೆ ಹೋತಿ
ಹೋದ್ಮೇಲೆ ಏನು ಎಂಥ ಪಾರ್ಸಲ್ ಏನು ಅಂತ ತೋರಿಸ್ತೀನಿ ರೀ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ರೀ. ಸೊ ಇವಾಗ ಅಲ್ಲಿ ಹೋಲತ್ತಾರ ನೋಡ್ರಿ ನನ್ನ ಮಗ ಅಲ್ಲಿಂದನೇ ಅಣ್ಕ್ಯಾಕ್ ಅಣ್ಕ್ಯಾಕ್ ನೋಡ್ಲತ್ತಾನ ರೀ, ಹೋಲತ್ತಾರೋ ಏನು ಮಾಡತ್ತಾರೋ ಅಂತ ಹೇಳಿ. ಸೊ ಹಂಗಾಗಿ ಹೋಗಮ್ರಿ ಇವಾಗ. ಹೋಗಿ ನೆಕ್ಸ್ಟು ಏನೇನು ಮಾಡ್ತಾರಂತ ತೋರಿಸ್ತೀನಿ ರೀ.
ಹೋತಪ್ಪ ನೀನು ಅಲ್ಲಿ. ಆ ಅಲ್ಲಿ ಹೋಗಮ್ಮಿ, ಎಲ್ಲಿ ಹೋಗಮ್ಮ?
ಅದು ಏನು ಕಿಸ್ಕಿ ತುಂಬ್ತಾರಂತಾರಲ್ರಿ, ಸೊ ಅದು ತೋರ್ಸೋಕೆ ಆಗಲಿಲ್ಲ ರೀ. ಯಾಕಂದ್ರೆ ಆ ಟೈಮಿಗೆ ನಾವು ಭೀ ಎದುರಿರ್ಬೇಕಾಗ್ತದೆ ರೀ, ವಿಡಿಯೋ ಮಾಡೋದು ಆಗಲಿಲ್ಲ ರೀ.
ಅಲ್ಲಿ ಹೋಗಮ್ಮಿ ಆ ಕಡೆ. ಹ್ಞೂ ನಡಿ, ಟಾಟಾ ಮಾಡಿ ಇಲ್ಲಿ, ಟಾಟಾ ಮಾಡು.
ಸ್ವಲ್ಪ ಜನ ಬಕ್ಕುಳ್ ಇರ್ತಾರೆ ಈ ಸಾರಿ.
ಪಾ ಕೊಡು ಇಲ್ಲಿ ಇಲ್ಲಿ ಇಲ್ಲಿ. ಟಾಟಾ.
ಇವಾಗ ಹೋದಾಗ ಹೆಂಗಿರ್ತದೆ ನೋಡ್ರಿ. ನಿನ್ನೆ ಹೋದಾಗ ಯಾವ ಥರ ಇತ್ತು ಜನ.
ಟಾಟಾ ಮಾಡು ಇಲ್ಲಿ ಇಲ್ಲಿ.
ಸೊ ಮಾರ್ನಿಂಗು ನಾವು ಕಾರಲ್ಲಿ ಹೋಗಿದ್ರೆ ಆ ಟೈಮಲ್ಲಿ ಏನೂ ಇರಲಿಲ್ಲ ಅಲ್ಲಿ, ಒಂದು 2-3 ದುಕಾನ್ಸ್ ಅಷ್ಟೇ ಇದ್ದವು.
ಇನ್ನೊಂದ್ಸರಿ ಕೊಡು. ಪಾ ಕೊಡು ಈಗ ಹಿಂಗ ಅಪ್ಪು. ಪಾ ಕೊಡು. ಪಾ ಕೊಡು.
ಸೊ ಆಮೇಲೆ ನಿನ್ನೆ ದೇವ್ರಿಗೆ ಅಂತ ಹೋದಾಗಲೂ ಒಂದು ಸ್ವಲ್ಪ ಒಂದು ಎಕ್ಸ್ಟ್ರಾ ಒಂದು 2-3 ಆದವು. ಸೊ ಅದಾದಮೇಲೆ ಇವಾಗ ಎಷ್ಟು ಜನ ಇರ್ತಾರೆ ಅಂತ ತೋರಿಸ್ತೀನಿ. ಹೋದ ವರ್ಷವೂ ಈ ಥರನೇ ತುಂಬ ಜನ ಇದ್ದರು. ಲಾಸ್ಟ್ ಇವತ್ತೇ ಮೇನ್ ಜಾತ್ರೆ ಅಂತ್ರಿ. ಸೊ ಹಂಗಾಗಿ ಇವತ್ತಿನ ದಿನನೇ ಜಗ್ಗಿ ಜನ ಇರ್ತಾರೆ ಅಲ್ಲಿ. ದುಕಾನ್ಸ್ ಬುಕ್ಕುಳು ಇರ್ತಾವೆ ರೀ. ಇವಾಗ ಹೋಲತ್ತೀವ್ರಿ ನಡ್ಕೊತ. ಇಲ್ಲಿಂದ ದೂರ ಆಗ್ತದೆ ರೀ ಬಕ್ಕುಳು. ದೂರ ಆದ್ರೂ ಹೋಗಿಬೇಕಲ್ರಿ. ಹೋಲತ್ತೀವ್ರಿ ಇವಾಗ. ಸೊ ನೋಡ್ರಿ ಹಿಂಗೆ ಹೋಲತ್ತೀವಿ.
ಮುತ್ತೆ ಬರತ್ತನಂತ ಹೇಳತ್ತಾರ್ರಿ.
ಇನ್ನೊಂದು ಏನಪ್ಪ ಅಂದ್ರೆ ರೀ, ಇಲ್ಲಿ ಈ ಊರಾಗ ಜಾಸ್ತಿ ಬುಡ್ಬುಡ್ಕೆ ಅಂತಾರಲ್ರಿ, ಅವ್ರಿಗೆ ಏನಂತಾರೆ ನಂಗೆ ನಿಜ ಗೊತ್ತಿಲ್ಲ ರೀ. ಸೊ ನಾವೆಲ್ಲ ಬುಡ್ಬುಡ್ಕೆ ಬುಡ್ಬುಡ್ಕೆ ಅಂತ ಕರಿತೀವಿ ರೀ. ಸೊ ಅವ್ರ ಮನಿಗಳು ನೋಡ್ರಿ ಎಷ್ಟು ಮಸ್ತ್ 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 ಮನಿ ಅವ. ಸೊ ಇಲ್ಲಿ ಬಕ್ಕುಳ್ ಮನಿ ಅವ ರೀ, ಅವರೂನೇ ಬಕ್ಕುಳ್ ಮನಿ ಅವ. ಅವ್ರು ಏನು ಮಾಡ್ತಾರಂದ್ರೆ ರೀ, ಮನಿ ಎಲ್ಲ ಕಟ್ತಾರೆ, ಕಟ್ಟಿ ಹಾಗೆ ಕೀಲಿ ಹಾಕೊಂಡು ಹೋಗ್ಬಿಡ್ತಾರೆ. ಅಷ್ಟೊಂದು ಮನಿ ಕಟ್ಟು ವೇಸ್ಟ್. ಅವ್ರ ಹತ್ರ ಮನೆ ನೋಡಿದ್ರೆ ಹುಚ್ಚಾಗ್ಬೇಕು, ಆ ಥರ ಮನೆಗಳಿರ್ತಾವ್ರಿ. ಇಲ್ಲಿ ನೋಡಿದ್ರೆ ನಾನೇ ಒಂದು ಸಾರಿ ಶಾಕ್ ಆಗ್ಲತ್ತೀನಿ ರೀ. ಏನು ಚಂದ ಚಂದ ಮನೆ ಕಟ್ಟಿ ಎದಕ್ಕೆ ಹೋಗ್ಬೇಕ್ರಿ? ಸುಮ್ಮ ಏನಾರ ಕೆಲಸ ಮಾಡ್ಕೊಂಡು ಮಾಡೋದ್ಕೆ ಉಣೋದ್ಕೆ ಬತ್ತಿ ಆದ್ರೆ ಆಯ್ತು ರೀ. ಅಷ್ಟು ಚಂದ ಚಂದ ಮನೆ ಕಟ್ಟಿ ಎಲ್ಲ ವೇಸ್ಟ್. ಸೊ ಆಮೇಲೆ ಅಲ್ಲೇ ಇನ್ನೂ ಒಂದು ಬುಡ್ಬುಡ್ಕೆಯವ್ರು ಕಲ್ಯಾಣ ಮಂಟಪ ಕೂಡ ಮಾಡೋರು ಅದಾರಂತ್ರಿ. ಸೊ ಎಷ್ಟು ದೊಡ್ಡ ಜಾಗದಲ್ಲಿ ಯಾವ ಥರ ಮಾಡಕ್ಕಂತಾರೆ ರೀ ಅವರು. ಸೊ ಆ ಮನೆಗಳು ನೋಡಿದ್ರೆ ಹುಚ್ಚಾಗ್ಬೇಕು, ಆ ಥರ ಮನೆಗಳು ಅವ ರೀ. ಸೊ ಇಷ್ಟೇ. ಆಮೇಲೆ ನೋಡಿದ್ರಲ್ರಿ ಟೆಂಪಲ್ ಯಾವ ಥರ ಇತ್ತು, ಇವತ್ತು ಎಷ್ಟು ಜನ ಇದ್ದರು ಅಂತೇಳಿ. ಇವಾಗ ನಾವು ವಾಪಸ್ ಹೋಲತ್ತೀವಿ ನೋಡ್ರಿ ಮನೆಗೆ. ಸೊ ಎಲ್ಲ ಕೆಲಸ ಮುಗ್ದದ. ಇಲ್ಲಿ ಏನಕ್ಕೆ ನಿಂತೀವಪ್ಪ ಅಂದ್ರೆ ಅವ್ರದ್ದು ಮುಂದೆ ಬಂದಿರಲ್ರಿ. ಸೊ ಅವ್ರ ಗಾಡಿ ಒಂದು ಸ್ವಲ್ಪ ಏನೋ ಹವಾ ಏನೋ ಇದು ಸಾರಿ ಪಂಚರ್ ಅದು ಏನೋ ಆಗಿತ್ತಂತ್ರಿ. ಸೊ ಹಂಗಾಗಿ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ ರೀ, ಅವ್ರು ಬರ್ತಾರೇನೋ ಅಂತೇಳಿ. ಅವ್ರು ನಾವು ಬರ್ತೀವಿ ನೀವು ಹೋಗ್ರಿ ಅಂತೇಳಿ ಕಳ್ಸಿದ್ರು ನಮಗೆ. ಸೊ ಹಂಗಾಗಿ ಮತ್ತೆ ವಾಪಸ್ ಬಂದ್ವಿ ರೀ. ಸೊ ಇವಾಗ ವಾಪಸ್ಸು ಮನೆಗೆ ಹೋಲತ್ತೀವಿ ರೀ, ನಮ್ಮ ಮನೆಗೆ ನಂದೂರಿಗೆ ಹೋಲತ್ತೀವಿ ರೀ. ಎಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ಜಾತ್ರೆಗೆ ಹೋಗಿದ್ದೇವೆ ರೀ. ಬಟ್ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಬರ್ಬೇಕಾದ್ರೇ ವಾಪಸ್ ಹೋಗಿ ಒಂದು ಸ್ವಲ್ಪ ಜಾತ್ರೆ ಮಾಡ್ಕೊಂಡು ಬಂದ್ವಿ ರೀ. ಸೊ ಅಂಥದ್ದು ಏನು ತೊಗೊಂಡ್ಲಿಲ್ಲ ರೀ. ಒಂದು ಸ್ವಲ್ಪ ಏನೋ ಆಟ ಸಾಮಾನು ತೊಗೊಳ್ಳೋಣ ನನ್ನ ಮಗನಿಗೆ ಅಂತ ಹೋದ್ವಿ. ಬಟ್ ಅಲ್ಲಿ ಅದು ಇರೋದು ಪ್ರೈಸ್ಗೆ ತುಂಬ ಜಾಸ್ತಿ ಹೇಳತ್ತಾರೆ. ಅದು ಅಷ್ಟು ಇರಲ್ಲ ರೀ ಪ್ರೈಸ್. ಇವಾಗ 100 ರುಪೀಸ್ ಏನಾರು ಇದ್ದರೆ ಅದಕ್ಕೆ 200 ರುಪೀಸ್ ಈ ಥರ ಜಾಸ್ತಿ ಕಾಸ್ಟ್ಲಿ ಮಾಡ್ಯಾರ ರೀ. ಆದ್ರೆ ಗೇಮ್ಸ್ ಆಡೋದು ಏನೂ ಇಲ್ಲ ರೀ, ಅಂಥ ಪರಿ ಕಾಸ್ಟ್ಲಿ ಮಾಡತ್ತಾರೆ. ಹಂಗಾಗಿ ಏನೂ ತೊಗೊಂಡ್ಲಿಲ್ಲ ರೀ ಆಟ ಸಾಮಾನು. ಸೊ ಜಸ್ಟು ಒಂದು ಸ್ವಲ್ಪ ಏನೋ ಬೇಕಾಗಿತ್ತು ನನಗೆ, ಸೊ ಅದನ್ನು ತೊಗೊಂಡೆ ವಾಪಸ್ ಬಂದೆ. ಅವನಿಗೆ ಕೈಗೆ ಹಾಕೊಳ್ಳೋದಕ್ಕೆ ಇದು ತೊಗೊಂಡಿನಿ ರೀ, ಕೈ ಖಾಲಿ ಆಗ್ಯದ ಅಂತೇಳಿ ಮಣಿ ತೊಗೊಂಡ್ರಿ. ಸೊ ಆಮೇಲೆ ತೋರಿಸ್ತೀನಿ ರೀ.
ಇದೊಂದು ಬಲೂನ್ ಊದೋದು ತಂದಿದ್ದೆ ನನ್ನ ಮಗನಿಗೋಸ್ಕರ. ಎಷ್ಟು ಚೆನ್ನಾಗಿ ಆಡಕತ್ತಾನ್ರಿ ಅದು. ಊದ್ಲತ್ತೀನಿ, ಓ ಎಷ್ಟು ಚಂದ ನಗ್ಲತ್ತಾನ. ಅವ್ನು ಮಾರಿ ನೋಡ್ಬೇಕ್ರಿ, ಎಷ್ಟು ಚಂದ ಕೈ ಮಾರಿ ಮೇಲೆ ಹಿಂಗೆ ಸ್ಟೈಲಿಶ್ ಥರ ಹಿಂಗೆ ಇಟ್ಕೊಂಡು ಚೆನ್ನಾಗಿ ಆಡಕತ್ತಾನ್ರಿ.
ಏ ಕಣ್ಣ ಕಿಡಿಯಂಗಿಲ್ಲ ಬಲ್ಲಿ ಹೊಡಿಬಾರ್ದು.
ಅದೊಂದು ಖುಷಿನೇ ಬ್ಯಾರೆ ಅದ ಒಂದು. ಸೊ ಅದು ನೋಡಿ ತುಂಬ ಖುಷಿ ಆಯ್ತು ನನಗೆ, ತಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ರೇಂಜಿಗೆ ಖುಷಿ ಆಗ್ಲತ್ತಿತ್ತು ರೀ. ಸೊ ಆಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ವಿ ರೀ ಹಂಗೆ. ಸೊ ಇದು ಒಂದು ಆಮೇಲೆ ಅವ್ನ ಕೈಯಾಗ ಮಣಿ ತಂದಿದ್ರಿ. ಸೊ ಅದು ಆಮೇಲೆ ತೋರಿಸ್ತೇನೆ ರೀ. ಒಂದು ಸ್ವಲ್ಪ ಇವಾಗಷ್ಟೇ ಬಂದ್ವಿ ರೀ, ಹಂಗಾಗಿ ಆಚೆನೇ ಕೂತಿದ್ದೀನಿ ನಾನು, ಇನ್ನೂ ಮನೆ ಒಳಗಡೆ ಹೋಗಿಲ್ಲ. ಸೊ ಇನ್ನೂ ಮನೆ ಒಳಗಡೆ ಹೋದರೆ ಅವತ್ತು ಬಟ್ಟೆ ಒಗ್ದಾಕಿ ಎಲ್ಲ ಒಳಗಡೆ ಹಾಗೆ ಹಾಕಿ ಹೋಗಿದ್ವಿ. ಸ್ವಲ್ಪ ಮೇಲ್ಗಡೆ ಹಾಕಿದ್ವಿ, ಒಂದು ಸ್ವಲ್ಪ ಎಲ್ಲ ನೀರದು ಎಲ್ಲ ಜಾಲದ್ಮೇಲೆ ಒಳಗಡೆ ಹಾಕಿ ಹೋಗ್ಬಿಟ್ಟಿದ್ವಿ. ಸೊ ಇವಾಗ ಅದನ್ನೆಲ್ಲ ಮಡಚಿಟ್ಟು ಮಾಡಿ ಆಮೇಲೆ ಸಿಗ್ತೀನಿ ರೀ. ಇವಾಗ ಜಸ್ಟ್ ಇದೊಂದು ವಿಡಿಯೋ ಸುಮ್ಮನೆ ಹಾಗೆ ಮಾಡಿದ್ದೆ ನನ್ನ ಮಗನಿಗೋಸ್ಕರ.
ಗೊತ್ತದಿಲ್ಲ ಅಲ್ಲೇ. ತ್ರಿಶು ವಿಡಿಯೋ ಮಾಡಿ ಅವಂದು ಹಿಂಗಿಡಿ, ಅವನಿಗೆ ಇಡಿ, ಅವನಿಗೆ.
ನನ್ನ ಮಗನ ಖುಷಿಗೆ ಇದನ್ನೇ ಇಲ್ಲ, ಆ ಥರ ಆಡ್ಲತ್ತನ್ರಿ.
ಆಟ ಇಡಿ, ಆಟ.
ಅವ್ನ ಖುಷಿನೇ ಬೇರೆ ನನಗೆ.
ದೂರ ಸರ್. ಆ ಕೈ ತೆಗಿ ಇಲ್ಲಿಂದ, ಇಲ್ಲಿಂದ ಕೈ ತೆಗಿ, ಇಲ್ಲಿ ಹಾಕತ್ತಾನ.
ಆ ಥರ ಏನಾದರೂ ಅವ್ನು ಆಡಿದ್ರೆ ಒಂಥರ ಖುಷಿ.
ಅದು ಕೈ ತೆಗಿ, ಇದು ಹಿಡಿ, ಅದು ತೆಗಿ.
ಎಲ್ಲ ತಾಯಂದ್ರಿಗೆ ಗೊತ್ತೇ ಇರ್ತದೆ ರೀ ಆ ಖುಷಿ ಏನಂತೇಳಿ.
ಹ್ಮ್ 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 ಅವಂದೇ ಮಾಡ ಈಗ ಗೊತ್ತಪ್ಪ ಈಗ.
ಅಷ್ಟೇ. ನಗ್ಲತ್ತ ನನ್ಗೆ ಮಾತೇ ಬರಲ್ಲಾಗ್ಯಾರ, ಅಷ್ಟೊಂದು ಖುಷಿ ಆಗ್ಲತ್ತಾನಲ್ಲ ನೋಡ್ರಿ ಈಗ. ಇಷ್ಟೊಂದು ರಿಯಾಕ್ಷನ್ ಕೊಡ್ತಾನ. ಸೊ ಅದೊಂದು ತಂದು ಸಾರ್ಥಕ ಆಯಿತು. ನನ್ನ ಮಗ ಅದನ್ನೇ ಆಡಲ್ಲ, ನಾನೇ ಆಡ್ತೀನಿ ಅಂತ ಅಂದ್ಕೊಂಡಿದ್ದೆ.
ನೀಡಿ ಬಾತ ನೋಡು.
ಸೊ ನನ್ನ ಮಗ ಖುಷಿಯಿಂದ ಆಡಕತ್ತಾನ್ರಿ. ಸೊ ಅದೊಂದು ಖುಷಿ ಇದೆ ನನಗೆ.
ಊದ್ಲಿ ಊದ್ಲಿ ನಿಂದ್ರ ಊದ್ತೀನಿ.
ಅವ್ನ ಕೈಯಾಗ ಅವ ನೋಡ್ರಿ ಮಣಿಗಳು, ಅವೇ ತಗೊಂಡಿದ್ವಿ ರೀ.
ಇದು
ಅವನ ಕೈ ಖಾಲಿ ಖಾಲಿ ಅನ್ಸ್ಲತ್ತೈತ್ರಿ. ಅವು ಖಡ್ಗ ಹಾಕಿದ್ವಿ ಅಲ್ರಿ, ನಡ್ಬಾಕ್ ರೀಲ್ಸಲ್ಲೆಲ್ಲ ನೋಡಿರ್ತೀರಿ ನೀವು.
ಹಿಡಿಯಾ ಊದ್ಲಪ್ಪ ಊದ್ಲಿ.
ಖಡ್ಗ ಹಾಕಿದ್ದರೆ ಅವು ಡಿಲ್ಲ ಅಲತ್ತವ್ರಿ ಅವನಿಗೆ, ತೆಗೆದು ತೆಗೆದು ಹಾರೋಡ್ಲತ್ತನ್ರಿ.
ಅಯ್ಯ ನಿಂದ್ರ ನಿಂದ್ರ ಬರ್ಲ ಈಗ.
ಬೆಳ್ಳಿ ಹೂವು ಮೊದಲೇ ಬೆಳ್ಳಿ ಪಿರೆ ಆಗ್ಯದ.
ಊದ್ಲಪ್ಪ.
ಹಂಗಾಗಿ ಅದು ತೆಗೆದಿಟ್ಟಿನಿ ರೀ. ಮತ್ತೊಂದು ಸ್ವಲ್ಪ ದಮ್ಮ ಅದನ್ನಂದ್ರೆ ಹಾಕಕ್ಕೆ ಬರ್ತದಂತೆ ತೆಗೆದಿಟ್ಟೀನಿ.
ಹಿಡಿ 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 ಹಿಡಿ.
ಇವಾಗ ನೋಡ್ರಿ ಎಲ್ಲ ನೀಟಾಗಿ ಮಡ್ಚಿಟ್ಟಿನಿ ರೀ. ಅಷ್ಟು ಅಷ್ಟು ಮಡ್ಚಿಟ್ಟಿನ. ಆ ಪಿಸ್ವಿದಾಗ ಒಗೆ ಬಟ್ಟೆ ಅವರ ಅಷ್ಟು ತುಂಬ್ಯಾದ್ರಿ ಒಗೆದ ಬಟ್ಟೆ. ಹೋಗಿದ್ವಲ್ರಿ, ಅಲ್ಲಿ ಒಗ್ದಿಲ್ರಿ ನನ್ನ ಮಗನ ಬಟ್ಟೆ ಹೊಸು ಹಂಗೆ ಕಳ್ದಿಟ್ಟೀನಿ ರೀ. ಸೊ ಇಲ್ಲಿ ಡೆಟಾಲ್ ಅದು ಹಾಕೆಲ್ಲ ಒಗಿತೀನಲ್ಲ, ಅಲ್ಲಿ ಹಾಗೆ ಒಗೆಯೋದಂದ್ರೆ ಹಾಕಿ ಒಗಿತೀನಿ. ಸೊ ಇದೊಂದು ಆರ್ಡ್ರ್ ಅಂತ ಹೇಳಿದ್ನಲ್ರಿ. ಸೊ ಇದು ಫಸ್ಟ್ ಆರ್ಡ್ರ್ ನಾನು ಮಾರ್ನಿಂಗ್ ತೊಗೊಂಡಿದ್ರಿ. ಇದು ಒಂದು ಫೋಟೋ ಅದ ರೀ. ಸೊ ಯಾರ ಫೋಟೋ ಏನು ಅಂತ ಗೊತ್ತಿಲ್ಲ ರೀ. ಎರಡು ಫೋಟೋ ಆರ್ಡ್ರ್ ಮಾಡಿದ್ರಿ, ಒಂದು ನನ್ನ ಮಗಂದು, ಇನ್ನೊಂದು ಬೇರೆಯವ್ರಿಗೋಸ್ಕರ ಆರ್ಡ್ರ್ ಮಾಡಿದ್ರಿ. ಅದು ಹೇಳಂಗಿಲ್ರಿ. ಸೊ ನೋಡಮ್ರಿ, ಎರಡು ಬಂದವ್ರಿ. ಬಟ್ ಒಂದು ಆಂಟಿ ಹತ್ರ ಅದ ರೀ, ಅವ್ರ ಎದುರಿನವ್ರ ಆಂಟಿ ಹತ್ರ. ಸೊ ಅವ್ರು ಇನ್ನೂ ಒಂದು ಸ್ವಲ್ಪ ಹೊರಗಡೆ ಅದಾರ ರೀ, ಬಂದಿಲ್ಲ ರೀ. ಹಂಗಾಗಿ ಅವ್ರು ತೊಗೊಂಡಿಲ್ಲ ನಾ. ಅವ್ರ ಬಲ್ಲಿ ಎರಡು ಪಾರ್ಸಲ್ ಅವ ರೀ. ಇದು ಯಾರ್ದದ ಅಂತ ನೋಡಿ ಆಮೇಲೆ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಇದು ನನ್ನ ಮಗಂದು ಅಲ್ರಿ, ಸೊ ಬೇರೆಯವ್ರದ್ದು ಅದ ರೀ, ಇದು ತೋರ್ಸಂಗಿಲ್ಲ ರೀ, ಸಾರಿ. ಸೊ ನನ್ನ ಮಗಂದು ಬಂದ್ಮೇಲೆ ತೋರಿಸ್ತೀನಿ ರೀ ಯಾವ ಥರ ಫೋಟೋ ಬರ್ತಾವೆ ಮೀಶೋ ಆರ್ಡ್ರ್ ಅಂತೇಳಿ. ಸೊ ನನಗಂತೂ ಮೀಶೋ ಆರ್ಡ್ರ್ ಫೋಟೋಸ್ ಸಖತ್ ಇಷ್ಟ ಆಗ್ತಾವೆ ರೀ. ನಂಗೆ ಒಂದು ಸಾರಿ ಅಲ್ಲಿಂದ ಇಷ್ಟ ಆದ್ಮೇಲೆ ನಿಜ ಹೇಳ್ತೀನಿ ರೀ, ಅಲ್ಲಿಂದೇ ಆರ್ಡ್ರ್ ಮಾಡತ್ತೀನಿ ನಾನು. ಕಮ್ಮಿ ಪ್ರೈಸ್ದಾಗ ಸಖತ್ತಾಗಿ ಫೋಟೋಸ್ ಬರ್ತಾವೆ ರೀ, ಒಂಥರ ಇಷ್ಟ ರೀ ನನಗೆ. ಸೊ ನೀವು ಒಂದು ಸಾರಿ ಆರ್ಡ್ರ್ ಮಾಡಿ ನೋಡಿರಿ, ಫೋಟೋಸು ಚೆನ್ನಾಗಿರ್ತಾವೆ ರೀ. ಸೊ ಅಷ್ಟೇ. ಇನ್ನೂ ಎರಡು ಆರ್ಡ್ರ್ ಅಂತ ಹೇಳಿದ್ನಲ್ಲ ರೀ, ಅವು ಬಂದಮೇಲೆ ನನ್ನ ಮಗನ ಫೋಟೋ ತೋರಿಸ್ತೀನಿ ಅಂತ ರೀ. ಇದು ಹೆಂಗಿತ್ತು ಹಂಗೆ ಪ್ಯಾಕ್ ಮಾಡಿ ಹೇಳಮ್ರಿ. ಸೊ ಮುಂದಾಗೆ ಯಾಕಂದ್ರೆ ಒಂದೊಂದು ಸಾರಿ ಚೆನ್ನಾಗಿ ಬರಲ್ಲ ರೀ, ಅದು ಪಕ್ಕ ಗೊತ್ತು ರೀ. ಬಟ್ ರಿಟರ್ನ್ ಮಾಡ್ಬೋದಲ್ಲ ರೀ, ಫೋಟೋನೇ ಇರಲಿ ಯಾವುದೇ ಇರಲಿ, ಚಲೋ ಇರಲಿಲ್ಲ ಅಂದರೆ ಅದು ನಮಗೆ ಇಷ್ಟ ಆಗಲಿಲ್ಲ ಅಂದರೆ ರಿಟರ್ನ್ ಮಾಡ್ಬೋದು ರೀ. ಸೊ ಹಂಗಾಗಿ ನಾನು ಕೂಡ ಫಸ್ಟ್ ಅದಕ್ಕೆ ಬೇಗನೆ ತರಿಸಿರ್ತೀನಿ ರೀ. ಏನಾದರೂ ಮುಂದೆನೇ ಒಂದು ಸ್ವಲ್ಪ ಮುಂದೆ ತರಿಸಿದ್ರೆ ರಿಟರ್ನ್ ಆಪ್ಷನ್ ಇರ್ತದೆ ರೀ. ಸೊ ಅದೇ ಟೈಮಿಗೆ ತರಿಸಿದ್ರೆ ರಿಟರ್ನ್ ಮಾಡಿದ್ರೂ ಮತ್ತು ನಾವು ಅಂದ್ಕೊಂಡಿರೋ ಗಿಫ್ಟ್ ಕೊಡೋಕ್ಕಾಗಲ್ಲ ರೀ. ಸೊ ಹಂಗಾಗಿ ಸ್ವಲ್ಪ ಮುಂದೆನೇ ತರಿಸಿ, ಸೊ ಇದನ್ನು ಇವಾಗ ಹೆಂಗಿತ್ತು ಹಂಗೆ ಪ್ಯಾಕ್ ಮಾಡಿ ಮೇಲೆ ಇಡ್ಲತ್ತೀನಿ ನೋಡಿರಿ. ಅವೆರಡು ಬಂದ್ಮೇಲೆ ತೋರಿಸ್ತೀನಿ ಅಂತ ರೀ. ಅವ್ರಿಗೆ ಫೋನ್ ಹಚ್ಚಿ ತೋರಿಸ್ಕೊಂಬಂತ್ರಿ. ಫೋನ್ ಹಚ್ತೀನಿ ರೀ ಇವಾಗ, ಏನು ಎಲ್ಲಾರ ಅಂತ ಕೇಳ್ತೀನಿ ರೀ ಆಂಟಿಯವರು. ಸೊ ಬಂದ್ಮೇಲೆ ತೋರಿಸ್ತೀನಿ ಅಂತ. ಅವ್ನ ಕೈಯನ್ ಮಣಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತ್ತಾವಲ್ರಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ನೀವು ನೋಡಕಂತೀರಿ ನೋಡ್ರಿ ನನ್ನ ಮಗ ಎಲ್ಲಿ ಹೋಗ್ಯಾನ. ಅಲ್ಲೊಂದು ಬಾಲ್ ಇತ್ತು ರೀ, ಬಾಲ್ ತೊಗೊಂಡು ಅಲ್ಲಿ ಒಳಗೆ ಹಾಕಿ ಅದನ್ನ ತರೋದಕ್ಕೆ ಅಂತಲೇ ಅದ್ರೊಳಗಿಂದಾಗ ಹೋಗ್ಯಾನ ನೋಡ್ರಿ. ಇವಾಗ ಹೆಂಗೆ ವಾಪಸ್ ಬರ್ತಾನೆ ನೋಡ್ರಿ. ಕ್ಯೂಟಾಗಿ ಹೋಗ್ತಾನೆ ರೀ.
ಫೋನ್ ಬಿಡಿಸಾಗ್ತದಲ್ಲ ಇದು.
ಯಾವ ಥರ ಬಂದಿದ್ದು ನೋಡಿದ್ರಲ್ರಿ, ಅದು ಬಾಲ್ಸಲ್ಲಿಂದ ನೋಡ್ರಿ ಅವ ಹಂಗೆ ಮಾಡಿದ್ದು. ಸೊ ಆಂಟಿಯವ್ರು ಬಂದರು, ಆರ್ಡ್ರ್ ಬಂದೇವು ಕೊಟ್ಟಾರೆ. ಸೊ ಅದೊಂದು ಫೋಟೋ, ಅದೊಂದು ಫಸ್ಟ್ ಇದೇ ತೋರಿಸ್ತೀನಿ ನೋಡ್ರಿ, ಆಮೇಲೆ ಫೋಟೋ ತೋರಿಸ್ತೀನಿ.
ಇದು ತೆಗಿಯಮ್ಮಿ ಈಗ. ಈಗ.
ಈಗ
ನೋಡ್ರಿ ನನ್ನ ಮಗ ಎಷ್ಟು ಖುಷಿ ಅಲತ್ತನ ಅವು ತೋರ್ಸ್ಲತ್ರ. ಸೊ ಮೀಶೋ ಪ್ರಾಡಕ್ಟ್ ನನಗಂತೂ ಸಖತ್ ಇಷ್ಟ ರೀ.
ಈಗ ಇವು ಕೊಡಿ, ಇವು ಕೊಡಿ. ಬಾಲ್ ನೋಡಿ ಈಗ ಹಿಂಗಲೇ ಲೂಸು.
ನೋಡ್ರಿ ಎಷ್ಟೊಂದು ಆಟ ಸಾಮಾನು ಬಂದಾವ.
ಈಗ ಕೈ ತೆಗಿ ಈಗ ಇಲ್ಲ ನೋಡಿಗ ಅಪ್ಪು ಈಗ ಸರಿ ಕಾಲ್ ತೆಗಿ ಹಿಂಗೆ ಹೊಡಿಮೆ ಈಗ.
ಇವೇನಂತ ನಿಮಗೆಲ್ಲ ಗೊತ್ತೇ ಇರ್ತದೆ ರೀ. ಸೊ ಇವು 10 ಬಂದಾವ್ರಿ.
ಹೂ ಹೊಡ್ದು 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 ಹಿಂಗೆ ಹೊಡೆ ರೀ.
ಸೊ ಎಲ್ಲೋ 2, ಗ್ರೀನ್ 2, ಪಿಂಕ್ 2, ಬ್ಲೂ 2, ಆಮೇಲೆ ರೆಡ್ 2, 10 ಅವ ರೀ. ಸೊ 2 ಬಾಲ್ ಕೊಟ್ಟಾರ್ರಿ.
ಅಮ್ಮ ಹೊಡಿ, ಇದ್ರಲ್ಲೇ ಹೊಡಿ, ಇದರಲ್ಲೇ ಹೊಡಿ.
12 ಐಟಮ್ಸ್ ರೀ. ಆಮೇಲೆ ಇದ್ರಾಗೆ ಇನ್ನೂ ಒಂದು ಅದ ರೀ.
ನೋಡಿ
ಸೊ ನನ್ನ ಮಗ ಆಲ್ರೆಡಿ ಎಲ್ಲ ತೆಕ್ಕೊಂಡು ಕೂತಾರ್ರಿ.
ಎಷ್ಟೊಂದು ಐಟಮ್ಸ್ ಬಂದಾವ ಇವು. 2, 2, 4, 6, 8, 10, ಇವೆರಡು ಬಾಲ್, 12 ಐಟಮ್ಸ್ ಅವ ರೀ ಇವು. ಸೊ ನೆಕ್ಸ್ಟು ಇದ್ರಾಗೆ ಇದು ಒಂದು ಅದ.
ಇವಾಗ ನೋಡ್ರಿ ಇದು ಒಂದು ಪೂರ ಒಂಥರ ಏನೋ ಅದೇನೋ ಚಪಟ್ ಬಡದ್ರಿ ನೋಡ್ರಿ.
ಇವ್ನು ಯಾಕೋ ಚಪಟ್ ಬರ್ತದೆ ನೋಡ್ರಿ ಮೀಶೋ ಪ್ರಾಡಕ್ಟ್ ಪಾರ್ಸಲ್
ಒಂದೊಂದು ಈ ಥರ ಬರ್ತಾವ್ರಿ. ರಿಟರ್ನ್ ಮಾಡೋರು ಅವನು ಹೋಗ್ತಾವ, ಎರಡು ಪ್ರಾಡಕ್ಟ್ ಹೋಗ್ತಾವ್ರಿ.
ಈ ಥರ 1 2 3 4 5 6 7 8 ಇದೊಂದು ಇಟ್ಕೊಂಡು ಇವು 9 ಐಟಮ್ಸ್.
ಸೊ ಪರವಾಗಿಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹಂಗಾಗಿ ನೋಡ್ರಿ ಎಷ್ಟೊಂದು ಐಟಮ್ ಅದಾವ ರೀ.
ಇದು ಒಂದಕ್ಕೆ 100 ರೂಪಾಯಿ ಹೇಳತ್ತೀರಿ ಜಾತ್ರೆ.
1 2 3 4 5 6
ಸೊ ಇಷ್ಟು ಆಟ ಸಾಮಾನು ಇಷ್ಟೆಲ್ಲ ಬಂದಾವ.
ಇವು 10 ಐಟಮ್ಸ್ ಅವ ರೀ. ಸೊ ಅದು ವೈಟ್ ಕಲರ್ ಒಂದು ಗೊಂಬೆ ಮ್ಯಾಗಿಂದೊಂದು, ಆಮೇಲೆ ಒಳಗೊಂದು ಅವು ರಿಂಗ್ಸ್ ಸೇರ್ಸೋದಕ್ಕೆ ಒಂದು ಪೈಪ್ ಅಪ್ಲೆ ಬರ್ತದೆ ರೀ.
ಸೊ ಇಷ್ಟ ಸರಿ ಜಾತ್ರೆ.
ಸೊ ಆಮೇಲೆ ಅವು ರಿಂಗ್ಸ್, ಎಷ್ಟೊಂದು ಐಟಮ್ಸ್ ಅವ ರೀ. ಸೊ ಒಂಥರ ಅದು ಒಂದೇ ಏನದು ಗೊಂಬಿದಿದೆ ಅಲ್ರಿ, ಅದು ಒಂದೇ ನಮ್ಮೂರ ಜಾತ್ರೆ 100 ರೂಪಾಯಿ ರೀ. ಸೊ ಇನ್ನೊಂದು 30 ರುಪೀಸ್, ಇನ್ನೊಂದು 50 ಏನು 40 ಅದರ ಮ್ಯಾಲ 150 ಏನೋ ಎರಡು ಐಟಮ್ಸ್ ಬಂದಾವ ರೀ.
ನನ್ನ ಮಗ ತೆಗೆದು ಆಡ್ಲತ್ತಲ್ರಿ.
ಇಷ್ಟ ಆಯ್ತು ರೀ ನಂಗಂತೂ. ಸೊ ಇದು ಫೋಟೋ ಬಂದು ನನ್ನ ಮಗಂದೇ ಅದ ರೀ. ಸೊ ಅದು ಹುಡುಗಿಂದಿತ್ತು, ಬೇರೆದವ್ರದ್ದಿತ್ತು. ಸೊ ಅದು ಹುಡುಗಿನೇ ಬೇರೆದಿತ್ತು. ಸೊ ಇದು ನೋಡ್ರಿ ನನ್ನ ಮಗಂದು.
ಅವ್ರ ಮನೆ
ಸೊ ಇಂಥದ್ದೊಂದು ಆಲ್ರೆಡಿ ಅಮ್ಮನ ಮನೇಲಿ ಇತ್ತು. ಅದು ಅಮ್ಮನ ಮನೇಲಿ ಇದೆ, ಇಲ್ಲೊಂದು ಬೇಕು ಅಂತ ನಾನು ತರಿಸ್ಕೊಂಡೆ. ಸೊ 4 ಫೋಟೋಸು, ಅದು ಹುಟ್ಟಿದ ಫೋಟೋಸು, ಅದು ಹುಟ್ಟಿದ ಫಸ್ಟ್ ಫೋಟೋ ನೋಡ್ರಿ, ಅದು ಫಸ್ಟ್ ಮ್ಯಾಗಿದ್ದು.
ವೇಟ್
ಸೊ ಆಮೇಲೆ ಟೈಮು, ಡೇಟು, ಹಾಸ್ಪಿಟಲು, ವೇಟು, ಆಮೇಲೆ ನಮ್ಮ ಪೇರೆಂಟ್ಸ್ ನೇಮ್ಸು ಎಲ್ಲನೂ ಬರ್ತದೆ ರೀ.
ಗೌರ್ಮೆಂಟ್ ಹಾಸ್ಪಿಟಲ್
ಸೊ ಸುತ್ತ ಅದೇನು ಕಲರ್ಸ್ ಬಂದವ್ರಿ, ವೈಟ್ ಕಲರ್ ಸಕ್ಕತ್ತಾಗದ ರೀ. ನಂಗೊಂದು ಇಷ್ಟ ಆಯಿತು. ನನ್ನ ಫೇಸ್ ಕಾಣೋದು ಅಂತ ತಿಳ್ಕೊಂಡಿದ್ದೆ, ನನ್ನ ಫೇಸೇ ಕಾಣ್ತಿಲ್ಲ, ರಿಯಲಿ ಸಾರಿ.
ನನ್ನ ಮಗ ಬಂದ. ಕೂಡು ಕೂಡು ಕೂಚಪ್ಪ ಕೂಚು.
ಮಗ ನೋಡ್ರಿ ಅಷ್ಟು ತೆಗ್ದಾಕಿ ಕುರ್ಚಿ ಏರ್ ಕುಂತಾನ್ರಿ.
ಈಗ
ಅವನಿಗೆ ನಕಲಿ ನೋಟ್ ಕೊಟ್ಟಿದ್ರಿ 500 ರುಪೀಸ್, ಅದನ್ನ ಇಟ್ಕೊಂಡು ಕುರ್ಚಿ ಮ್ಯಾಗ ಕುಂತು ಏನೇನೋ ಮಾತಾಡ್ಲತ್ತೀನಿ ರೀ.
ಅದು ಹಂಗೆ ಕೂಡಿದ್ರ ಮೇಲೆ ಎದ್ದಿದ್ರ ಎದ್ದಿದ್ರ ಇದ್ರ ಮ್ಯಾಗ ಎದ್ದಿದ್ರ ಎದ್ದಿದ್ರ ಕೂತ ಇಂಥ ದಿನ ಅದ ನೋಡಿ ತೊಗೊಂಬ, ಕಿತ್ತ ತೊಗೊಂಬ ಹೋಗಿ. ಇಂಥ ದಿನ ಅದ ನೋಡಲ್ಲ, ಎಲ್ಲಿ ಬಿಟ್ಟಾಕ.
ಏ ಕೂಡ್ಬಾ ಪಪ್ಪು ನೀ.
ಅಷ್ಟು ಒಮ್ಮೆ ಕೊಟ್ರಲ್ರಿ, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಬಿಸಾಕ್ಬಿಡ್ತಾನೆ, ಅವು ಸಿಗೋದೇ ಇಲ್ರಿ ಮತ್ತು. ಸೊ ಅದೊಂದು ಹಲ್ಗೆ ಬಡಿಯೋದು ತಂದಿದ್ದೇವಲ್ರಿ, ಅದ್ರದ್ದು ಹಲ್ಗೆ ಬಡಿಯೋ ಕಡ್ಡಿ ಎಲ್ಲಿ ಬಿಸಾಕೇನೇನ್ರಿ ಇವಾಗ ಅದು ಕಡ್ಡಿ ಇಲ್ಲ, ಬರೀ ಅದೊಂದೇ ಅದ ರೀ. ಮನೆಗೆ ಬೀಸ್ ಬೀಸ್ ಬಿಸಾಕ್ತಾನೆ ಇರ್ತಾನೆ ರೀ. ಅದಕ್ಕೆ ಒಂದು ಐದು ಐದು ಅವೇನು ಗೊಂಬೆ ಇರ್ತಾವಲ್ಲ ಅವು ಐದು, ಆಮೇಲೆ ಒಂದು ಬಾಲ್ ಇಟ್ಟಿದ್ದೀನಿ ರೀ, ಇನ್ನು ಐದು ತೆಗೆದಿಡ್ಲತ್ತೀನಿ ರೀ. ಸೊ ಅವೇನಾದರೂ ಕಳೆದ್ರೆ ಇದು ಬರುತ್ತೆ ಅನ್ನೋದೊಂದು ನನ್ನ ಪ್ಲ್ಯಾನಿಂಗ್ ರೀ. ಸೊ ಅದು ಹಾಕೊಂಡು ಅದ್ರ ಮ್ಯಾಲೆ ಕೂಡ್ಲತ್ತಾನ, ಅದ್ರ ಮ್ಯಾಲೆ ಕೂಡ್ಲತ್ತಾನ ನೋಡ್ರಿ. ಏನಾದರೂ ಈ ಥರ ಹಾಸಿದ್ರೆ ಅದ್ರ ಮ್ಯಾಗ ಹೋಗಿ ಕೂಡ್ತಾನೆ ರೀ ನನ್ನ ಮಗ.
ಏನು?
ಕ್ಯೂಟ್. ನನ್ನ ಮಗನ ನೋಡಿದ್ರೆ ಒಂಥರ ಖುಷಿ ನನಗೆ.
ಕಿತ್ತೂರ್ಗೆ ಇತ್ತದ ನೋಡಿ, ಅಲ್ಲಿ ತೊಗೊಂಬ. ಆ ಮನ್ಯಾಗ ಅಂತದ ಅದ ನೋಡು, ಆಟ ಸಾಮಾನು ಅದ, ತೊಗೊಂಬ.
ಅವನಿಗೆ ಏನೂ ನೋವು ಕೊಡ್ಲಾರ್ದಂಗೆ ಬೆಳೆಸ್ಬೇಕು ಅನ್ಕೊಂಡೀನಿ ರೀ. ಏನಾಗ್ತದೆ ಗೊತ್ತಿಲ್ಲ ರೀ. ಅವ್ನ ಕುರ್ಚಿ ತಂದ ಅವ್ನಿಗಿಂತ ಮೊದಲು ನಾನೇ ಕೂಡ್ತೀನಿ ರೀ ಅವ್ನ ಕುರ್ಚಿ ಮೇಲೆ.
ಏಯ್,
ಸೊ ನನಗೋಸ್ಕರನೇ ಆಗ್ಬಿಟ್ಟದ್ರಿ ಕುರ್ಚಿ. ಅವ ಎಲ್ಲ ಕಡೆ ಓಡಾಡ್ಕೊಂತ ಹೆಂಗೆ ಆಡ್ಕೊಂತ ಹೆಂಗೆ ಅನ್ನ ನೋಡ್ರಿ, full energy.
Good boy, good boy, good boy. ತಮಗೊಂದು ಬಿಸ್ಕಿಟ್ ಕೊಡು, ತಮಗೊಂದು ಕೊಡು, ನೀವಂತು ಒಂದಂತು. ಹ್ಞೂ, ಒಂದು ತಮ್ಮ ಕೊಡು. ಅಕ್ಕ ಕೊಡ್ತೇನಪ್ಪ ನೀ? ಅಕ್ಕ ಕೊಡ್ತೇನೆ.
ಎಷ್ಟು ಚೆನ್ನಾಗಿ ಮಾತು ಕೇಳ್ತಾರೆ, ಎಷ್ಟು ಚಂದ ಆಟ ಆಡ್ತಾರೆ ನೋಡ್ರಿ ನನ್ನ ಮಕ್ಕಳು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. So thank you for watching. ನಮಸ್ಕಾರ.